ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಮೊದಲ ಪಠ್ಯಪೋಷಕ ಅಧ್ಯಯನ ಪುಟ್ಟ ಹಕ್ಕಿ ಈ ಒಂದು ಪಠ್ಯಪೋಷಕ ಅಧ್ಯಯನದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ಒಂಬತ್ತನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ನೋಟ್ಸ್ಗಳನ್ನು ನಿಮ್ಮ ಅಭ್ಯಾಸ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಅದರ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಎಸ್ ಪುಟ್ಟ ಹಕ್ಕಿ ಈ ಒಂದು ವಿಡಿಯೋದಲ್ಲಿ ಕೃತಿಕಾರರ ಪರಿಚಯ, ಸಾರಾಂಶ ಮತ್ತು ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡಿಕೊಂಡು ಬರುವ. ಕೃತಿಕಾರರ ಪರಿಚಯ. ಜಂಬಣ್ಣ ಅಮರಚಿಂತ ಇವರು ರಾಯಚೂರಿನಲ್ಲಿ ಜನಿಸಿದರು. ಪರಿಚಯ. ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿ ಸಾಹಿತ್ಯಕ ಆಸಕ್ತಿಯನ್ನು ಬಳಸಿಕೊಂಡು ಸಾಂಸ್ಕೃತಿಕ ಲೋಕದಲ್ಲಿ ಕೆಲಸ ಮಾಡುತ್ತಿರುವರು. ಇವರು ಮುಂಜಾವಿನ ಕೊರಳು, ಅಧೋ ಜಗತ್ತಿನ ಆ ಕಾವ್ಯ ಮಣ್ಣಲ್ಲಿ ಬಿರಿದ ಅಕ್ಷರ, ಪೆಟ್ರೋಮ್ಯಾಕ್ಸ್ ಹೊತ್ತವರು, ಅಂಕುಶದೊಡ್ಡಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬಂಡಾಯದ ಸ್ವಯುತವಾದ ಕವಿಗಳಲ್ಲಿ ಒಬ್ಬರಾಗಿದ್ದು ತಮ್ಮ ಕೃತಿಗಳಲ್ಲಿ ಮಾನಸಿಕ ನೋವು, ಮನೋವ್ಯಥೆಯ ವಿಚಾರಧಾರೆಗಳನ್ನು ತೋರಿಸಿಕೊಟ್ಟವರು. ಸಾರಾಂಶ ನೋಡುವ. ಪುಟ್ಟ ಹಕ್ಕಿಯೊಂದು ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು, ಸುರಿಯುವ ಸೊನೆ ಮಳೆಗೆ ಹೆದರಿ ಮನೆಯೊಳಗೆ ಅಡಗಿಕೊಳ್ಳುವವು, ಗೂಡಿನಿಂದ ಹೊರಬಂದು ಕುಣಿಯುತ್ತ ಜಳಕ ಮಾಡುವುದು ಈ ಪುಟ್ಟ ಹಕ್ಕಿ. ಕತ್ತಲೆ ಕಳೆದು ಬೆಳಕು ಹರಿದರೂ ನಿದ್ರೆಯಲ್ಲಿ ಮುಳುಗಿರುವವು. ಸೂರ್ಯನನ್ನು ಸ್ವಾಗತಿಸುವ ಹಾಡನ್ನ ಪುಟ್ಟ ಹಕ್ಕಿ ಹಾಡುವುದು. ಈ ಜಗತ್ತಿನಲ್ಲಿ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರಿದ್ದಾರೆ. ಇಂಥವರಿಂದ ತಪ್ಪಿಸಿಕೊಂಡು ಹೇಗೆ ತಾನೇ ಮೇಲೆ ಹೇರಲು ಸಾಧ್ಯ ಎಂದು ಪುಟ್ಟ ಹಕ್ಕಿ ನೊಂದುಕೊಳ್ಳುವುದು. ಜಗತ್ತಿನ ಅಂಗಳದಲ್ಲಿ ಯಾರು ಎಷ್ಟೇ ತಡೆಗೋಡೆಗಳನ್ನು ಕಟ್ಟಿದರೂ ಈ ಮೂಲೆಯಿಂದ ಆ ಮೂಲೆಯವರೆಗೂ ಪುಟ್ಟ ಹಕ್ಕಿ ಸ್ವಚ್ಛಂದವಾಗಿ ಹಾರುವುದು. ಅಭ್ಯಾಸ ಪ್ರಶ್ನೆ ಒಂದು, ಪುಟ್ಟ ಹಕ್ಕಿ ಗೂಡನ್ನ ಹೇಗೆ ಕಟ್ಟುತ್ತದೆ ಅಂತ ಕೇಳಿದ್ದಾರೆ. ಉತ್ತರ, ಕಡ್ಡಿ ಕಡ್ಡಿ ಕೂಡಿಸಿ ಪುಟ್ಟ ಹಕ್ಕಿ ಗೂಡನ್ನ ಕಟ್ಟೋದು. ಪ್ರಶ್ನೆ ಎರಡು, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಉತ್ತರ, ಗೀತೆಯನ್ನ ಹಾಡುತ್ತಾ ಪುಟ್ಟ ಹಕ್ಕಿ ಸೂರ್ಯನನ್ನ ಸ್ವಾಗತಿಸುತ್ತದೆ. ಪ್ರಶ್ನೆ ಮೂರು, ಜಗದಲ್ಲಿ ಎಂತಹ ಜನರಿರುವರು ಅಂತ ಕೇಳಿದರೆ ಮೂಡಿದ ರೆಕ್ಕೆಗಳ ಮುರಿಯುವ ಜನರು ಈ ಜಗದಲ್ಲಿ ಇರುವರು. ಪ್ರಶ್ನೆ ನಾಲ್ಕು, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಉತ್ತರ, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಈ ಮೂಲೆಯಿಂದ ಆ ಮೂಲೆಯವರೆಗೂ ಸದಾ ಹಾರುವುದು. ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ ಪುಟ್ಟ ಹಕ್ಕಿಗೆ ಇದೆ ಅಂತಕ್ಕದ್ದನ್ನ ಬರಿಬೇಕಿತ್ತು. ಇಷ್ಟಿತ್ತು ಒಂಬತ್ತನೇ ತರಗತಿಯ ಕನ್ನಡದ ಪ್ರಥಮ ಭಾಷೆಯ ಮೊದಲ ಪಠ್ಯಪೋಷಕ ಅಧ್ಯಯನ ಪುಟ್ಟ ಹಕ್ಕಿ ಈ ಒಂದು ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದ್ದಾವೆ, ಅವುಗಳನ್ನು ವೀಕ್ಷಿಸಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡ್ತೀನಿ, ಅವುಗಳನ್ನು ಕೂಡ ತಾವು ತಪ್ಪದೆ ನೋಡಿ ಅಂತ ಹೇಳ್ತಾ.